ಶರಣ್ರಿ ಎಲ್ಲಾರ್ಗು, ನಾನು ನಿಮ್ಮ ಸುದರ್ಶನ್. ಇವತ್ತ ನಾ ಹೇರ್ ಕಟ್ಟಿಗೆ ಹೊಂಟೇನಿ. ಹೆಂಗೆ ಮಾಡ್ತಾರೋ ಅಂತ ಹೇಳಿ ನೋಡುನ್ ಬರ್ರಿ. ಇವತ್ತಿನ vlog ಇದ. ನಾವು CBTಯಿಂದ ಹೊರಟಾಯ್ತು. ಇದ ಚಿಗ್ರಿ ಬಸ್ ಸ್ಟ್ಯಾಂಡ್. ನನಗೆ ಚಿಗ್ರಿ ಬಸ್ ಒಳಗೆ ಹೋಗಕ್ಕೆ ಭಾಳ ಮಜಾ ಬರ್ತೈತ್ರಿ. ಹಂಗೆ ನಂಗೆ ಭಾಳ ಇಷ್ಟ ರೀ ಹೋಗಕ್ಕೆ. ಧಾರವಾಡ ಹುಬ್ಳಿದವ್ರಿಗೆ ಚಿಗರಿ ಬಸ್ ಭಾಳ ಕಾಮನ್ ರೀ. ಔಟ್ಸೈಡ್ದವ್ರು ಯಾರೇ ಟ್ರಾವೆಲ್ ಮಾಡಿದ್ರೆ ಹೇಳ್ರಿ, ಕಮೆಂಟ್ ಒಳಗೆ ತಿಳಿಸ್ರಿ. ಹಂಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳ್ರಿ. ಧಾರವಾಡ ಕಲಾಭವನ್ ಒಳಗೆ ಸೇಲ್ಸ್ ಭಾಳ ನಡೀತಾವ್ರಿ. ಈಗ ನೆಕ್ಸ್ಟ್ ಬರೋ ಸರ್ಕಲ್ ಯಾವ್ದು ಹೇಳ್ತೀರಿ? ನಾ ರೆಗ್ಯುಲರ್ ಆಗಿ cutting ಮಾಡಿಸೋದಿಲ್ಲೇ. ಬರ್ರಿ ಒಳಗೆ ಹೋಗೋಣ. ನಾ ಮೊದಲ ಬೇರೆ ಕಡೆ cutting ಮಾಡಿಸ್ತಿದ್ನಿ, ಆದ್ರೆ ಅಲ್ಲಿ ಶೇಪ್ ಔಟ್ ಆಯಿತು, ಅದಕ್ಕೆ ಇಲ್ಲಿ ಮಾಡ್ಸತ್ನಿ. ನಾ hair cut ಮಾಡಿಸೋದ ಇದ ಲಾರಿಯಲ್. ಬರ್ರಿ ಒಳಗೆ ಹೋಗೋಣ. ಅವ್ರ ಸ್ವಲ್ಪ ಬ್ಯುಸಿ ಇದ್ರು, 2 ನಿಮಿಷ ವೇಟ್ ಮಾಡತ್ ಹೇಳಂದ್ರು. ಅಷ್ಟ್ರೊಳಗೆ ನಾ ನಿಮ್ಗೆ ಸಲೂನ್ ತೋರಿಸ್ನು.
बहुत लोग फॉलो करते हैं उनको ना, और ये जैसे जैसे एक्सप्रेशन देते हैं ना अपने, तो फॉलो होते हैं। 1 मंथ हो गया।
ಅವ್ರ ನನ್ನ ಜೊತೆ ಭಾಳ ಫ್ರೆಂಡ್ಲಿ ಅದಾರು. ನೀವ ನೋಡಿದ್ರಲ್ಲ, ನನ್ನ ವಿಡಿಯೋಸ್ ನೋಡಿ ನನ್ನ ಎಕ್ಸ್ಪ್ರೆಷನ್ ಬಗ್ಗೆ ಕಾಂಪ್ಲಿಮೆಂಟ್ ಮಾಡ್ತಾರು. ಅವ್ರ cutting ಶುರು ಮಾಡಿದ್ರು. 2-3 ವರ್ಷ ಹಿಂದೆ ನಾ cutting ಹತ್ರ ಭಾಳ ಅನ್ಸ್ತಿದ್ನಿ, ಈಗೇನು ಹಂಗಿಲ್ಲ. ಈಗೂ ಸ್ವಲ್ಪ ಅಂಜಿಕೆ ಬರ್ತೈತಿ, ಎಲ್ರಿ ಬ್ಲೇಡ್ ಹತ್ತತೈತೆ ಅಂತ ಹೇಳಿ ಅಂಜಿಕೆ ಬರ್ತೈತಿ, ಆದ್ರೆ ಮೊದ್ಲಿನಂಗೆ ಅಳಂಗಿಲ್ಲ ತೋರಿ. ಮನ್ಯಾಗಾಗ್ಲಿ ಸ್ಕೂಲ್ನಾಗಾಗ್ಲಿ ಒಂದು ನಿಮಿಷ ಕುತ್ತಲ್ಲಿ ಕುಂದ್ರಂಗಿಲ್ಲ. ಇಲ್ಲಿ ನನಗೆ ಕಟ್ ಹಾಕದಂಗೆ ಇರ್ತೈತಿ, ಮತ್ತು ಅವ್ರು ಹೇಳಿದ್ ಕೇಳಿಸ್ಕೊತ ಕುಂಡಿರ್ಬೇಕು. ಬಿಫೋರ್ hair cut ಒಂದು ಸತ ನನ್ನ ಲುಕ್ ನೋಡ್ರಿ, ಆಮೇಲೆ ನನ್ನ hair cut ನೋಡ್ರಿ. ಹಂಗೆ ಮ್ಯಾಗ ನೋಡಿದ್ನಿ, you deserve the best. ಹೌದ್ರಿ, ಅದು ಖರೇನ. ಅದು ನೋಡಿ ಖುಷಿ ಆಯಿತು, ತಾನಾಗೆ ಒಂದು ಸ್ಮೈಲ್ ಬಂತು. Cutting ಮಾಡೋಕ್ಕಿಂತ ಮೊದ್ಲು ಮಸಾಜ ಮಾಡಂಕ ಅಂತಾರೆ ನೋಡ್ರಿ. ನಂದು hair cut ಸ್ಟಾರ್ಟ್ ಆಗೈತಿ, ಆದ್ರೆ ನಾನು ನಿಮಗೆ ಫೈನಲ್ ಲುಕ್ಕ ತೋರಿಸ್ತೀನಿ.
ಇದ ನನ್ನ ಫೈನಲ್ ಲುಕ್. ಹೆಂಗೈತಿ? ನಿಮಗಿಷ್ಟ ಆಯಿತು? ಅವರ ಕೇರಿಂಗ್ಲಿ ಟ್ರೀಟ್ ಮಾಡ್ತಾರು. ನಂಗಂತೂ hair style ಭಾಳ ಇಷ್ಟ ಆಯಿತು. ಇದ ಯಾವುದೂ ಪ್ರಮೋಷನ್ ಅಲ್ಲ, ಸುಮ್ ಹಂಗ ನನ್ನ hair style ನಿಮ್ಗೆ ತೋರ್ಸಕ್ ಮಾಡಿದ್ದು.
नेक्स्ट टाइम कुछ और करेंगे। यस।
ಅವರಿಗೆ thanks ಹೇಳಿ ನಾ ಅಲ್ಲಿಂದ ಹೊರಟ್ನಿ. ನಿಮಗೆ ಇದೇ ಥರ ವಿಡಿಯೋಸ್ ಬೇಕಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.